ಕುಟುಂಬ ಕಲ್ಯಾಣ ಇಲಾಖೆ ಪ್ರಕಟಣೆ.
ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಪ್ರತಿಯೊಬ್ಬರು ಆರೋಗ್ಯವಾಗಿ ಬಾಳಬೇಕು ಅನ್ನೋದು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಆಶಯ.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣ.
ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಆಗಲಿ ಅಂತ ಆಗಮಿಸಿದ್ದಾರೆ. ಆರಂಭದಲ್ಲಿ ಅವರನ್ನ ಸ್ವಾಗತಿಸುವಂತಹ ಸಮಯ. ಮೊಟ್ಟ ಮೊದಲನೇದಾಗಿ ತಜ್ಞ ವೈದ್ಯರಿಂದ ವಿವಿಧ ರೋಗಗಳ ತಪಾಸಣೆ ಮಾಡಿ ಉಚಿತ ಚಿಕಿತ್ಸೆ, ಸಲಹೆ, ಸೂಚನೆ ನೀಡಿ ಮತ್ತು ಅಗತ್ಯ ಇದ್ದಲ್ಲಿ ಹೆಚ್ಚಿನ ಚಿಕಿತ್ಸೆಗಾಗಿ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಕಾರ್ಯಕ್ರಮದ ಅಡಿಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗುತ್ತೆ. ಸಾರ್ವಜನಿಕರು ಈ ಶಿಬಿರದ
ಕರ್ನಾಟಕದಲ್ಲಿ ಒಂದು ಕೋಟಿ ಹದಿನೈದು ಲಕ್ಷ ಕುಟುಂಬಗಳಿಗೆ ಇವತ್ತು ಆಯುಷ್ಮಾನ್ ಭಾರತ ಮತ್ತು ಆರೋಗ್ಯ ಕರ್ನಾಟಕದ ಲಾಭ ಸಿಗ್ತಾ ಇದೆ. ಆದರೆ ಕೇವಲ ಆಯುಷ್ಮಾನ್ ಭಾರತ ಅನ್ನ ಜಾರಿಗೆ ತಂದಿದ್ರೆ ಇದು ಕೇವಲ ಅರವತ್ತೆರಡು ಲಕ್ಷ ಕುಟುಂಬಗಳಿಗೆ ಸೀಮಿತವಾಗ್ತಿತ್ತು. ಆದರೆ ಇನ್ನುಳಿದಂಥ ಕಡುಬಡವರು ಈ ಯೋಜನೆಯಿಂದ ವಂಚಿತರಾಗಬಾರ್ದು ಅಂತ ತಿಳಿದು ನಾವು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಈ ಯೋಜನೆಯನ್ನು ಸಮ್ಮಿಲನ ಮಾಡಿ ಇವತ್ತು ಸಾವಿರದ ಐದುನೂರ ಆರುನೂರ ಐವತ್ತು ಚಿಕಿತ್ಸೆಗಳಿಗೆ ನಾವು ಉಚಿತ ಸೌಲಭ್ಯವನ್ನು ಕೊಡ್ತಾ ಇದ್ದೀವಿ. ಇದರಲ್ಲಿ ಬಹು ದೊಡ್ಡ ಪಾತ್ರ ಯಾರ್ದಿರ್ತದೆ ಅಂತ ಹೇಳಿದ್ರೆ ವಿಶೇಷವಾಗಿ ವೈದ್ಯರ್ದಿರ್ತದೆ, ಅದರಲ್ಲಿ ಸರ್ಕಾರಿ ವೈದ್ಯರ್ದಿರ್ತದೆ ಅಂತ ಹೇಳಿ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೇನೆ. ಏಳು ತಿಂಗಳಲ್ಲಿ ಮಾಡಿದ್ದೀನಿ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳ್ಬೇಕಾಗ್ತದೆ. ಸುದೈವದಿಂದ ನೂರಕ್ಕೆ ಎಂಬತ್ತರಷ್ಟು ವೈದ್ಯರು ಗ್ರಾಮೀಣ ಭಾಗಕ್ಕೆ ಹೋಗ್ತಾ ಇದ್ದಾರೆ. ಇನ್ನು ಇಪ್ಪತ್ತು ಜನ ಭಾಳ ಆದ್ರೆ ಕೆ I ಟಿಗೆ ಹೈಕೋರ್ಟಿಗೆ ಹೋಗ್ತಾರೆ, ಮತ್ತೆ ನಂಬಲ್ಲೇ ಬರ್ತಾರೆ. ಅದನ್ನೇನು ನಾನು ಚಿಂತನೆ ಮಾಡ್ತಾ ಇಲ್ಲ. ಆದರೆ ಈ ವೈದ್ಯರು ಎಲ್ಲಿಯವರೆಗೆ ಗ್ರಾಮೀಣ ಭಾಗ ಕೂಡ ನಮ್ಮದು ಒಂದು ಅವಿಭಾಜ್ಯ ಅಂಗ ಅಂತೇಳಿ ಭಾವಿಸುವುದಿಲ್ಲ, ಅಲ್ಲಿವರೆಗೆ ಇಡೀ ಕರ್ನಾಟಕದ ಜನರಿಗೆ ಅಷ್ಟೇ ಅಲ್ಲ, ದೇಶದ ಜನರಿಗೆ ಆರೋಗ್ಯ ಭಾಗ್ಯವನ್ನು ಕೊಡ್ತಕ್ಕಂಥದ್ರಲ್ಲಿ ಸ್ವಲ್ಪ ವ್ಯಥೆ ಉಂಟಾಗ್ಬೋದು ಅಂಥೇಳಿ ನಾನೆಲ್ಲ ವೈದ್ಯ ಮಿತ್ರರಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಈ ತಾರತಮ್ಯವನ್ನು ಹೊಡೆದಾಡ್ತಕ್ಕಂಥ ಪ್ರಯತ್ನ ನಾವೆಲ್ಲರೂ ಕೂಡಿ ಮಾಡಬೇಕು. ಪರ್ಸೆಂಟ್ ಹೋಗ್ತಾ ಇತ್ತು, ಆದರೆ ಈ ಏಳು ತಿಂಗಳಲ್ಲಿ ಮೊದಲನೇ ಬಾರಿಗೆ ಆ ಹಣ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಐವತ್ತೊಂದು ಪರ್ಸೆಂಟ್ ಬಂದಿದೆ ಅಂದರೆ ಇದು ಬಹಳ ಸಂತೋಷದ ಸಂಗತಿ ಅಂತೇಳಿ ನಾನು ಹೇಳ್ತೀನಿ. ನಮ್ಮ ವೈದ್ಯರು ಇವತ್ತು ಆ ನಿಟ್ಟಿನಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತವಾಗಿರ್ತಕ್ಕಂಥ ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇದು ಒಂದು ಸಂಕೇತ ಅಂತೇಳಿ ನಾನು ಭಾವಿಸ್ತೀನಿ. ಇನ್ನು ಮತ್ತೊಮ್ಮೆ ಸೇರೋಣ, ಮತ್ತೊಮ್ಮೆ ಬಂದು ಬರ್ತೀನಿ ಸರ್. ಇವತ್ತಿನ ಕಾರ್ಯಕ್ರಮ ಬೆಂಗಳೂರಿನಲ್ಲಿ ಮೊದಲನೇ ಬಾರಿಗೆ ಮೂರು ಆರೋಗ್ಯ ಮೇಳ ಮಾಡ್ತಾ ಇದ್ದಾರೆ ಎಲ್ಲ ಲೋಕಸಭಾ ಕ್ಷೇತ್ರಗಳಲ್ಲಿ. ಅವ್ರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಈ ಆರೋಗ್ಯ ಮೇಳದಿಂದ ಅನೇಕ ಜನಸಾಮಾನ್ಯರಿಗೆ ಅನೇಕ ತಿಳುವಳಿಕೆಗಳು ಬರ್ತವೆ ಮತ್ತು ಸರ್ಕಾರಿ ಯೋಜನೆಗಳು ಸಾಕಷ್ಟಿದ್ದಾವೆ. ಅವುಗಳನ್ನು ತಲುಪಿಸ್ಬೇಕಾದ್ರೆ ಇಂಥ ಮೇಲಿನ ಮೇಲೆ ಈ ಶಿಬಿರಗಳಾಗಿ ಮಾಹಿತಿ ಸಿಕ್ಕರೆ ಇನ್ನೂ ಹೆಚ್ಚಿನ ಲಾಭ ಅವರಿಗೆ ಸಿಗ್ತದೆ ಅಂಥೇಳಿ ನಾವು ನಿರೀಕ್ಷೆ ಇಟ್ಟು ಈ ಆರೋಗ್ಯ ಮೇಳ ಇಡೀ ರಾಜ್ಯದ ಉದ್ದಗಲಕ್ಕೂ ಮಾಡ್ತಾ ಇದ್ದಾರೆ, ಎಲ್ಲ ಕಡೆ ಆಗ್ತಾ ಇದೆ.
ಸರ್, ಆಯುಷ್ಮಾನ್ ಭಾರತ್ ಕಾರ್ಡ್ಗಳು ಸಿಗ್ತಾ ಇಲ್ಲ ಅಂತ ಆಲ್ಮೋಸ್ಟ್ ಎವ್ರಿ ಡೇ ಜಗಳ ಆಗ್ತಾನೆ ಇರುತ್ತೆ ಆಸ್ಪತ್ರೆಗಳ ಕೌಂಟರ್ ಹತ್ರ.
ನೋಡಮ್ಮ, ನಿಮಗೆ ಕಾರ್ಡ್ ಇಂಪಾರ್ಟೆನ್ಸೇ ಇಲ್ಲ. ಈಗ ನೀವು ಮೀಡಿಯಾದವ್ರು ಕಾರ್ಡ್ ಕಾರ್ಡ್ ಅಂತೇಳಿ ಬಡ್ಕೊಳ್ತಾ ಇದ್ದೀರ. ಯಾವುದೇ ಆಸ್ಪತ್ರೆಯಲ್ಲಿ ಹೋದ್ಮೇಲೆ ಅಲ್ಲೇ ಇಮಿಡಿಯೇಟ್ಲಿ ಒಂದು ಕಾರ್ಡ್ ಜನರೇಟ್ ಮಾಡಿ ಕೊಡ್ತೀವಿ ನಾವು. ಯಾಕೆಂದ್ರೆ this is linked to Aadhaar. ಆಧಾರಿಗೆ link ಇರೋದ್ರಿಂದ ಕಾರ್ಡ್ ಜನರೇಟ್ ಮಾಡಬೇಕಾದಂಥ ಅವಶ್ಯಕತೆ ಇಲ್ಲ. ಒಂದು ಕಾರ್ಡ್ ನಾವು ಅಕಸ್ಮಾತ್ ಮಾಡ್ಲಿಕ್ಕೆ ಹೋಗಿ ದುಡ್ಡು ಖರ್ಚು ಮಾಡಿದರೆ ನಮ್ದು ಅದೇ ಮುನ್ನೂರು ಕೋಟಿ ಹೋಗುತ್ತೆ. ಈಗ ಅದು ಹತ್ತು ರೂಪಾಯಿ ಬೇಡ, ಇಪ್ಪತ್ತು ರೂಪಾಯಿದಲ್ಲಿ ಕಾರ್ಡ್ ಜನರೇಟ್ ಆಗುತ್ತೆ, ಅವ್ರ ಆಸ್ಪತ್ರೆಯಲ್ಲೇ ಕೊಟ್ಬಿಡ್ತಾರೆ.
ಇಲ್ಲ, ಕೆಲವು ಆಸ್ಪತ್ರೆಗಳಲ್ಲಿ ಮಾತ್ರ ಕಾರ್ಡ್ಗಳನ್ನ ಕೊಡ್ತಾ ಇರೋದು ಸರ್, ಎಲ್ಲ ಕಡೆ ಏನು ಕೊಡ್ತಾ ಇಲ್ಲ.
ಕಾರ್ಡ್ ಬೇಕಾಗೇ ಇಲ್ಲ.
ಮತ್ತೆ ನೀವು ಸರ್, ನೀವು ಬೇಡ ಅಂತ ಹೇಳ್ತೀರಾ, ಆಸ್ಪತ್ರೆಗೆ ಹೋದ್ರೆ ಜನ ಒದ್ದಾಡ್ತಾರೆ.
ರೇಷನ್ ಕಾರ್ಡ್ ಇದ್ರೆ
ದಿನ ಬೆಳಿಗ್ಗೆ ನೀವು ಯಾವುದೇ ಗೌರ್ಮೆಂಟ್ ಆಸ್ಪತ್ರೆ ಹತ್ರ ನೋಡಿ ಅಲ್ಲಿ ಗಲಾಟೆ ಇದ್ದೇ ಇರುತ್ತೆ.
ಬನ್ನಿ ಅಮ್ಮ, ಇಲ್ಲೇ ಡಿ ಎಚ್ ಇದ್ದಾರೆ, ಹೇಳ್ಬಿಡಿ ಅಮ್ಮ, ಕೇಳ್ಬಿಡಿ
ಅವ್ರ ಹತ್ರ ಕೇಳಿ ಕೇಳಿ ಆಯ್ತು ಸರ್, ಅವ್ರ ಕೈ ಏನು ಆಗ್ತಾ ಇಲ್ಲ. ದಿನ ಜಗಳಗಳನ್ನ ನಾವೇ ಫಾಲೋ ಅಪ್ ಮಾಡ್ತಾ ಇದೀವಿ.
ಆಯ್ತು ನೋಡಿ, ನೀವು ಜಗಳ ಹುಟ್ಟಾಕ್ತಾ ಇದ್ದೀರಿ ಮೀಡಿಯಾದವ್ರು.
ಸರ್, ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಕ್ಯೂ ಅಲ್ಲಿ ನಿಲ್ಲೋದು ಜನ ಸರ್, ನಾವಲ್ಲ.
ಯಾವ ಯಾವ ಆಸ್ಪತ್ರೆಯಲ್ಲೂ ನಿಂತಿಲ್ಲ ಈಗ. ಈಗ
ಸರ್, ಕೆ ಸಿ ಜನರಲ್ ಅಲ್ಲಿ ನೀವೇ ಹೋಗಿ ನೋಡಿ, ಒಂದು ಎಕ್ಸಾಂಪಲ್ ಅದಷ್ಟೇ.
ಸಿ ಬೆಂಗಳೂರಿನಲ್ಲಿ ಅತಿ ಹೆಚ್ಚಿನ ಕಾರ್ಡ್ ಕೊಟ್ಟಿರ್ತಕ್ಕಂಥ ರಾಜ್ಯದಲ್ಲಿ ಬೆಂಗಳೂರದವ್ರೆ, ಬೆಂಗಳೂರು ಒನ್ ಇಲ್ಲ. ನಿಮ್ಗೆ ಹೇಳ್ಬೇಕಾದ್ರೆ ಮೂವತ್ತು ರೂಪಾಯಿ ಕೊಟ್ಟು ಸಾಮಾನ್ಯ ಜನನೇ ಅತಿ ಹೆಚ್ಚಿನ ಕಾರ್ಡ್ ತೊಗೊಂಡವರು ಬೆಂಗಳೂರಿನವರು. ಬಟ್ ಗ್ರಾಮೀಣ ಭಾಗದಲ್ಲಿ ಇದ್ರ ಅವಶ್ಯಕತೆನೇ ಇಲ್ಲ. ಬರೇ ಆಧಾರ್ ಕಾರ್ಡು, ರೇಷನ್ ಕಾರ್ಡ್ ಎರಡಿದ್ರೆ ಸಾಕು. ಬೇಡ ಬಿ ಪಿ ಎಲ್ ಕಾರ್ಡ್ ಇದ್ರೂ ಕೂಡ ಅವ್ರಿಗೆ ನಾವು ಕೊಟ್ಬಿಡ್ತೀವಿ. ಇವತ್ತು ನಿಮ್ಗೆ ಹೇಳ್ಬೇಕಾದ್ರೆ ಹೆಚ್ಚು ಕಡಿಮೆ ಇಡೀ ರಾಜ್ಯದ ಉದ್ದಗಲಕ್ಕೂ ಹಿಂದಿನ ಎರಡು ವರ್ಷಕ್ಕಿಂತಲೂ ಹೆಚ್ಚಿನ ಜನ ಇವತ್ತು ಸರ್ಕಾರಿ ಆಸ್ಪತ್ರೆಗೆ ಬರ್ತಾ ಇದ್ದಾರೆ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕದಲ್ಲಿ. ಇವತ್ತು ಹೆಚ್ಚು ಕಡಿಮೆ ಏಳು ಕೋಟಿಗಿಂತ ಹೆಚ್ಚಿನ ಜನ ಇವತ್ತು ಒ ಪಿ ಡಿನಲ್ಲಿ ಬಂದು ಹೋಗಿದ್ದಾರೆ. ಇವತ್ತು ನಿಮ್ಗೆ ಆ ರೀತಿ ವ್ಯತ್ಯಾಸ ಸುಮ್ಮನೆ ನೀವು ಇದು ಜನಸಾಮಾನ್ಯ ಮನಸ್ಸಿನಲ್ಲಿ ಬಿತ್ತರಿಸ್ತಾ ಇದ್ದೀರಿ. ಸಾಧ್ಯ ಆದಷ್ಟು ನಿಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ, ಯಾವುದೇ ಆಸ್ಪತ್ರೆಗೆ ಹೋದರೆ ಯಾವುದೇ ವೈದ್ಯರು ಕಾರ್ಡ್ ಇಲ್ಲ ನೀವು ಹೋಗಿ ಅಂತ ಹೇಳೋದಿಲ್ಲ. ಹೆಚ್ಚಿನ ಚಿಕಿತ್ಸೆಗೆ ನಿಮ್ಗೆ ರೆಫರಲ್ಗೆ ಹೋಗುವಾಗ ಸುಸಜ್ಜಿತವಾಗಿ ವ್ಯವಸ್ಥೆ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಅಲ್ಲಿರ್ತಕ್ಕಂಥ ಡಿ ಎಚ್ ಒ ಮತ್ತು ತಾಲೂಕು ಆಫೀಸರ್ಸು ಅದನ್ನು ರೆಫರಲ್ ಬರೀಬೇಕಾಗ್ತದೆ ನೀಟಾಗಿ, ಎಲ್ಲಿನ ಮೇಲಿನ ಆಸ್ಪತ್ರೆಗೆ ಹೋಗಬೇಕು ಅಂತಕ್ಕಂಥ ಅವಶ್ಯಕತೆ ಬಿದ್ದರೆ. ಪ್ರೈಮರಿ ಮತ್ತು ಸೆಕೆಂಡರಿ ಟ್ರೀಟ್ಮೆಂಟ್ ಬಹುತೇಕ ಎಲ್ಲ P H C, C S ಸಿನಲ್ಲಿ C H ಸಿನಲ್ಲಿ ಆಗ್ತಾ ಇದೆ, ತಾಲೂಕು ಆಸ್ಪತ್ರೆಯಲ್ಲಿ ಆಗ್ತಾ ಇದೆ, ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ನಲ್ಲಿ ಆಗ್ತಾ ಇದೆ. ಮತ್ತು ಬೆಂಗಳೂರಿನಲ್ಲಂತೂ ವಿಶೇಷವಾಗಿ ಸಾಕಷ್ಟು ಒಳ್ಳೆ ಒಳ್ಳೆ ಆಸ್ಪತ್ರೆ ಇದೆ. ಜಯದೇವ್ ಇದೆ, ಕಿದ್ವಾಯಿ ಇದೆ, ನಿಮ್ಗೆ ಹೇಳ್ಬೇಕಾದ್ರೆ ಸಂಜಯ್ ಗಾಂಧಿ ಆಸ್ಪತ್ರೆ. ಇಲ್ಲಂತೂ ಜನರಿಗೆ ಸಾಕಷ್ಟು ಸವಲತ್ತು ಇದೆ.
ಜನೌಷಧಿಯಲ್ಲಿ ಸಮರ್.
ಜನ ಔಷಧಿಗೆ ಅವ್ರು ಎಲ್ಲೆಲ್ಲಿ ಕೇಳ್ತಾರೆ ನಾವು ಕೊಡಬೇಕು ಅವರಿಗೆ ಶಾಪ್ಸ್ ಅಂತೇಳಿ ನಾವು ಡಿಸಿಷನ್ ಮಾಡಿದ್ವಿ, ಕೊಟ್ಟಿದ್ವಿ. ಆ ಸಪ್ಲೈದಲ್ಲಿ ವ್ಯತ್ಯಾಸ ಆಗ್ತಾ ಇದೆ. ಸಿ ಆ್ಯಂಡ್ ಎಫ್ ಒಬ್ಬರೇ ಇದ್ದಾರೆ ಅಂತೇಳಿ ಕೇಳಿದ್ದೀನಿ. ಅವರು ಸ್ವಲ್ಪ ಮುತುವರ್ಜಿ ವಹಿಸಿ ಇನ್ನೂ ಹೆಚ್ಚಿನ ಸಪ್ಲೈ ಮಾಡಿದರೆ ಅದು ಕೂಡ ಪರಿಣಾಮಕಾರಿ ಆಗ್ತದೆ.
ಸರ್, ಸುಮಲತಾ ಅವರಿಗೆ ಟಿಕೆಟ್ ಕೊಡೋದಿಲ್ಲ ಅನ್ನೋ ವಿಚಾರ ಬಂದಿದೆ.
ಏನು ನನಗೆ ಗೊತ್ತಿಲ್ಲಮ್ಮ, ಕೆ ಪಿ ಸಿ ಸಿ ಅಧ್ಯಕ್ಷರು ಕೇಳಿ.